ವಿದ್ಯಾರ್ಥಿನಿ ನೇಹಾ ಹತ್ಯೆ ಬಳಿಕ ಮತ್ತೋರ್ವ ಹಿಂದೂ ಯುವಕನ ಕೊಲೆ ನಡೆದಿದೆ. ಅನ್ಯಕೋಮಿನ ಯುವಕನಿಂದ ದಲಿತ ಹಿಂದೂ ಯುವಕನ ಹತ್ಯೆ ನಡೆದಿದ್ದು, ಯಾದಗಿರಿ ನಗರದ ಶಾಪುರಪೇಟ್ ಬಡಾವಣೆಯಲ್ಲಿ ಒಂದು ಘಟನೆ ನಡೆದಿದೆ. 22 ವರ್ಷದ ರಾಕೇಶ್ ಕೊಲೆಯಾದ ಯುವಕನಾಗಿದ್ದಾನೆ. ಫಯಾಜ್ ಹಾಗೂ ಸಹಚರರಿಂದ ಕೊಲೆ ಮಾಡಿರುವ ಆರೋಪ ಕೇಳಿ ಬರ್ತಾ ಇದ್ದು, ಹಿಂದೂ ಯುವಕನ ಹತ್ಯೆ ಮರೆಮಾಚಲು ಪೊಲೀಸ್ ಇಲಾಖೆ ಯತ್ನಿಸ್ತಾ ಇದೆ. ತಡರಾತ್ರಿ ಕೊಲೆಯಾದರೂ ಕೇಸ್ ದಾಖಲಿಸಿಕೊಳ್ತಾ ಇಲ್ಲ ಪೊಲೀಸರು. ಯಾದಗಿರಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕೊಲೆ ನಡೆದಿದ್ರು ಕೂಡ ಪೊಲೀಸರು ಹಿಂದೇಟಾಗ್ತಿದ್ದಾರೆ ಪ್ರಕರಣ ದಾಖಲಿಸಿಕೊಳ್ಳಕ್ಕೆ. ಇನ್ನು ಹಿಂದೂ ಯುವಕನ ಕುಟುಂಬಕ್ಕೆ ಬೆಂಗಾವಲಾಗಿ ಬಿಜೆಪಿ ಹಾಗೂ ಹಿಂದೂ ಕಾರ್ಯಕರ್ತರು ನಿಂತಿದ್ದು, ಬಿಜೆಪಿ ಕಾರ್ಯಕರ್ತರು ಎಚ್ಚೆತ್ತುಕೊಳ್ತಿದ್ದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಕೊಲೆ ನಡೆದ 18 ಗಂಟೆಗಳ ಬಳಿಕ ಕೊಲೆಯಾದ ಯುವಕನ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಲಾಗಿದೆ. ಖುದ್ದು ಎಸ್ಪಿ ಸಂಗೀತ ಸ್ಥಳದಲ್ಲಿ ನಿಂತು ಮೃತದೇಹದ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಿಸಿದ್ದಾರೆ. ಫಯಾಜ್ ಎಂಬ ಮುಸ್ಲಿಂ ಯುವಕನ ಮನೆಯಲ್ಲಿ ನಿನ್ನೆ ರಾತ್ರಿ 10 ಗಂಟೆಗೆ ರೊಟ್ಟಿ ಖರೀದಿಸಲು ಫಯಾಜ್ನ ಮನೆ ಬಾಗಿಲು ತಟ್ಟಿದ್ದ ಹಿಂದೂ ಯುವಕ ರಾಕೇಶ್, ಹೀಗಾಗಿ ರೊಟ್ಟಿ ನೀಡದ ಹಿನ್ನೆಲೆ ವಾಪಸ್ ಬಂದು ರಾಕೇಶ್ ಮನೆಯಲ್ಲಿ ಮಲಗಿರ್ತಾನೆ. ಇದೇ ಕಾರಣಕ್ಕೆ ಮನೆಯಲ್ಲಿ ಮಲಗಿದ್ದ ರಾಕೇಶ್ ನನ್ನ ಎಳೆದು ತಂದು ಕೊಲೆ ಮಾಡಿದ್ದಾರೆ ಫಯಾಜ್ ಅಂಡ್ ಗ್ಯಾಂಗ್. ಈ ರೀತಿ ಹತ್ಯೆ ಮಾಡಿರೋದನ್ನ ಇಡೀ ಹಿಂದೂ ಸಮುದಾಯವನ್ನ ತಲೆ ತಗ್ಗಿಸುವಂತೆ ಮಾಡಿದೆ. ಇಂಥ ಹೀನಾಯ ಕೃತ್ಯ ಮಾಡಿರುವ ಫಯಾಜ್ನನ್ನ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ದಲಿತ ಸಂಘಟನೆಯ ಅಧ್ಯಕ್ಷ ಬಸವರಾಜ್ ನಾಟೇಕರ್ ಒತ್ತಾಯಿಸಿದ್ದಾರೆ.
ಯಾದಗಿರಿ ನಗರದಲ್ಲಿ ದಲಿತ ಯುವಕನನ್ನು ಬರ್ಬರವಾಗಿ ಕೊಲೆಯಾಗಿದೆ. ಜೀವನವೆಂದರೆ ಜೀವನ ಏನು ಬೆಲೆನೇ ಇಲ್ಲವಾ? ಜೀವನ ಏನು, ಜೀವನಕ್ಕೇನು ಬೆಲೆನೇ ಇಲ್ಲ. ಏನೋ ಒಂದು ಅದು ಏನೋ ಇರುವೆನಾ ಏನೋ ವಿನಾಯಕವಾಗಿ ನಮ್ಮ ದಲಿತರ ಮೇಲೆ ದಿನನಿತ್ಯ ದಬ್ಬಾಳಿಕೆ, ಕೊಲೆ, ಸುಲಿಗೆ ನಡೀತಾ ಇರ್ತದೆ. ಏನೋ ಯಾರು ಹೇಳೋರು ಕೇಳೋರು ಇಲ್ಲವಾ? ಕಾನೂನು ಹದಗೆಟ್ಟು ಹೋಗಿದೆ. ಗೃಹ ಸಚಿವರೇ, ಎಚ್ಚೆತ್ತುಕೊಳ್ಳಿ. ವಿನಾಯಕರ್ತನ ನಾಲಾಯಕರನ್ನು, ಕೊಲೆ ಮಾಡಿದ ನಾಲಾಯಕರನ್ನು ಗಲ್ಲು ಶಿಕ್ಷೆ ಮಾಡಿ, ಒಬ್ರಿಗಾದರೂ ಮಾಡಿ, ಜೀವ ಬೆದರಿಕೆ ಆದರೂ ಇರುತ್ತದೆ.